ನಾರಾಯಣ ಇಬ್ರು, ಅಶ್ವಥ್ ನಾರಾಯಣ ಅವರು ಇಬ್ರು ಏನು ಹೇಳಿದ್ರು ಅಂದರೆ, ಇದು ಬಾಣಂತಿಯ ಸಾವು ಏನು ಆ, ಸರ್ಕಾರ ಪ್ರಾಯೋಜಿತ ಸಾವು, ಕೊಲೆ. ಅವರು ಇಬ್ಬರು ಮಂತ್ರಿಗಳಾಗಿದ್ದರು. ಅಂದರೆ ಹಿಂದಿನ ಸರ್ಕಾರದಲ್ಲಿ ಏನೇನು ಲೋಪದಿಂದ ಸತ್ತೋದ್ರು, ತೀರೋದ್ರು, ನಿಧನರಾದ್ರು ಜನರು, ಎಲ್ಲನೂ ಸರ್ಕಾರ ಪ್ರಾಯೋಜಿತನೇನಾ? ಇಲ್ಲಿ ಭಾಳ ಕ್ಲಿಯರ್ ಆಗಿ ದಿನೇಶ್ ಗುಂಡೂರಾವ್ ಅವರು ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಅವರು ಸಮರ್ಥವಾಗಿ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಆ, ಆ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿಸಿದ್ದ. ನಮ್ಮ ಸರ್ಕಾರದಿಂದ ಯಾವುದೇ ಲೋಪ ಆಗಿಲ್ಲ. ನಾವು ಬ್ಯಾನ್ ಮಾಡಿದ್ವಿ. ಕೋರ್ಟಲ್ಲಿ ಹೋಗಿ ಆರ್ಡರ್ ತಂದು ಕೇಂದ್ರ ಸರ್ಕಾರದ ಒಂದು ಡ್ರಗ್ ಕಂಟ್ರೋಲ್ ಸರ್ಟಿಫಿಕೇಶನ್ ತರ್ತಾರೆ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ಅದಾದಮೇಲೆ ತಾನೇ ಈ ಅನಾಹುತ ಆಗಿದ್ದು. ಉತ್ತ ಇವ್ರು ಮಾ ಅಂದರೆ ಕೇಂದ್ರ ಸರ್ಕಾರ ಕೊಟ್ಟಂಥ ರಿಪೋರ್ಟ್ ಮೇ ಸರ್ಟಿಫಿಕೇಶನ್ ಮೇಲೆ ಇವತ್ತು ಅದು ನಾವು ಆ, ಏನೋ ಈ ಡ್ರಗ್ ಪಾಸ್ ಆಯಿತು ಅಂದರೆ ಮೋದಿಯವ್ರ ಮೇಲೆ ಹಾಕೋಕ್ಕಾಗುತ್ತಾ ಇದು? ನಾವು ಮೋದಿಯವ್ರ ಪ್ರಾಯೋಜಿತ ಮಾಡಿರೋ ಕೊಲೆ ಅಂತ ಏನು ಕಾಮನ್ ಸೆನ್ಸ್ ಇರಲಾರ್ದೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಿದ್ದೆ ಮಾಡ್ತಾ ಇರೋರಿಗೆ ಎಬ್ಬಿಸ್ಬೋದು, ನಿದ್ದೆ ಮಾಡ್ತಾ ಇರೋ ಅಂತ ನಾಟಕ ಮಾಡೋರಿಗೆ ಏನು ಮಾಡೋಕ್ಕಾಗುತ್ತೆ ನಾವು? ಅಂದರೆ ಕರೋ ಸರ್ಕಾರ ಪ್ರಾಯೋಜಿತ ಕೊಲೆ ಯಾವುದಕ್ಕಂತಾರೆ ಗೊತ್ತಾ ಸರ್? ಕರೋನಾ ಸಂದರ್ಭದಲ್ಲಿ ಏನಿವರು ಇವರ ವೈಫಲ್ಯ ಮತ್ತು ಇವರು ನಿರ್ಲಕ್ಷ್ಯ ಮತ್ತು ಇವರು ಭ್ರಷ್ಟಾಚಾರ, ದುಡ್ಡು ಗಳಿಸುವ ಆಸೆಯಿಂದ, ದುರಾಸೆಯಿಂದ ಏನು ಇವತ್ತು ಲಕ್ಷಾಂತರ ಜನ ತೀರೋದ್ರಲ್ಲ, that is government sponsored murder.
ವೈಫಲ್ಯದಿಂದ, ನಿರ್ಲಕ್ಷ್ಯ, ಭ್ರಷ್ಟಾಚಾರ.
ಇದು ಅಲ್ಲ. ಆಮೇಲೆ ಇದು ನಾನು ಹೇಳ್ತಾ ಇಲ್ಲ, ಶರಣ್ ಪ್ರಕಾಶ್ ಅವ್ರು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಅವರು ಹೇಳ್ತಾ ಇಲ್ಲ, ವರದಿ ಹೇಳ್ತಾ ಇದೆ. ಶ್ರೀರಾಮುಲು ಅವರು ಮತ್ತು ಯಡಿಯೂರಪ್ಪ ಅವರು ಇಲ್ಲಿ ಲೋಕಲಲ್ಲಿ ಡ್ರಗ್ಸ್ ಇತ್ತು, ಎಕ್ವಿಪ್ಮೆಂಟ್ಸ್ ಇತ್ತು, ಪಿ ಪಿ ಕಿಟ್ಗಳಿತ್ತು, ಮಾಸ್ಕ್ ಇತ್ತು, ಆದರೂ ಕೂಡ ಅವರ ದುಡ್ಡು ಗಳಿಸುವ ಅಮಲದಲ್ಲಿ ಚೈನಾಗೆ ಹೋಗಿ ತಗೊಂಡು ಬಂದರು ಅಂತ ಭಾಳ ಕ್ಲಿಯರ್ ಆಗಿದೆ. You they should be prosecuted ಅಂತ ಹೇಳ್ತಾ ಇದ್ದಾರೆ. ಯಾರು? ರಿಪೋರ್ಟು, ವರದಿ, ಸಾಕ್ಷಿ ಆಧಾರದ ಮೇರೆಗೆ. ಸೊ ಅದಕ್ಕೇನಂತಾರೆ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು? ಹಾಂ, it's very clear, that is called government sponsored murder. ಇದು ಅಲ್ಲ. ಇದನ್ನು ನೀವು ಯಾರ್ದೋ ಮೇಲೆ ಹಾಕ್ಲೇಬೇಕು ಅಂದರೆ ಮೋದಿ ಅವ್ರ ಮೇಲೆ ಹಾಕಿ. Why are we ನಾವೇ ನಾವಂತೂ ಬ್ಯಾನ್ ಮಾಡಿದ್ವಿ, ಅವ್ರು ಕೋರ್ಟಿಗೆ ಹೋದರು, ಸೆಂಟ್ರಲ್ ಲ್ಯಾಬ್, ಸೆಂಟ್ರಲ್ ಗೌರ್ಮೆಂಟ್ ಪ್ರಾಯೋಜಿತ ಲ್ಯಾಬ್ನಲ್ಲಿ ಸರ್ಟಿಫಿಕೇಟ್ ತಂದರು, ಅನಿವಾರ್ಯ ಆಯಿತು. ಸೊ ಆದ್ರಿಂದ ಇದರಲ್ಲಿ ರಾಜಕೀಯ ಬೆರ್ಸೋದು ಬೇಡ. ನಾವು ಪಾರದರ್ಶಕವಾಗಿ ಜುಡಿಷಿಯಲ್ಗೆ ಎನ್ಕ್ವೈರಿ ಕೊಟ್ಟು ಏನು ಬರುತ್ತೆ we will take action ಅಂತ ಬಹಳ ಸ್ಪಷ್ಟವಾಗಿ ನಮ್ಮಿಬ್ಬರು ಸಚಿವರು ಕೂಡ ಹೇಳಿದ್ದಾರೆ.
ಒಂದು ಮನವಿ ಏನಂದ್ರೆ, ಇದಕ್ಕೆ ಈ ಪ್ರೆಸ್ ಕಾನ್ಫರೆನ್ಸ್ ದಯವಿಟ್ಟು ನಾಳಿದ್ದು ಫಂಕ್ಷನ್ ಜಾಸ್ತಿ ಫೋಕಸ್ ಮಾಡಿ, ನೀವು ರಾಜಕೀಯ
ಡೈಲ್ಯೂಟೆಡ್.
ಪಾಯಿಂಟ್ ಮುಗೀತು ಸರ್.
ರಾಜಕೀಯಕ್ಕೆ ಜಾಸ್ತಿ ಡೈಲ್ಯೂಟ್ ಮಾಡಕ್ ಹೋಗ್ಬೇಡಿ
ಡೈಲ್ಯೂಟ್ ಆಗೋದ್ ಬೇಡ ಅಂತ.
ಸರ್, ಆ ಪಾಯಿಂಟ್ ಮುಗೀತು ಸರ್.
ದಯವಿಟ್ಟು.
ಈಗ ಇವ್ರು C T Ravi arrest against state ಕಾರ್ಪೊರೇಟ್
ಏ, ಇದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ, ಶುಭ ಸಂದರ್ಭದಲ್ಲಿ ಯಾವ ದುಶಾಸನ ಹೆಸರು ತೆಗಿತಾ ಇದೆಯಪ್ಪ?
ಪ್ರತಿಭಟನೆ ಮಾಡ್ತಿದ್ದಾರೆ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ ಬಿಜೆಪಿ.
ಹಾ, ಯಾರು ನೋಡಿ, ಬಿಜೆಪಿಯವರಿಗೆ ನಾಚಿಕೆ ಆಗ್ಬೇಕು ಪ್ರತಿಭಟನೆ ಮಾಡ್ಲಿಕ್ಕೆ. ಎಂತ ಎಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ದಲಿತ ಹೆಣ್ಮಕ್ಳ ಬಗ್ಗೆ ಮತ್ತು ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿಯವರ ಪ್ರಕಾರ ಮುನಿರತ್ನ ಅವರು ಎಚ್ ಐ ವಿ ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡಿಕೊಂಡಿಲ್ಲ. ಬಿಜೆಪಿಯವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು, ಪಾಕ್ಸೋನಲ್ಲಿ ಇಲ್ಲ. ಸಿ ಟಿ ರವಿ ನಿನ್ನೆ ಏನೂ ಅಂದೇ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ ಹಿಂದೆ ಅವ್ರ ಚಟಕ್ಕೆ, ಅವ್ರ ಮಾತಿನ ಚಪ್ಪಳಕ್ಕೆ ಹಿಂದೆನೂ ಸಾಕ್ಷಿ ಇದೆ. ಕೌನ್ಸಿಲಲ್ಲಿ ನಾನು ಇದ್ದೆ ಅವತ್ತು ಒಂದಿನ, ನಿತ್ಯ ಸುಮಂಗಳಿ ಅಂತ ಒಂದು ಪದ ಬಳಸಿದ್ರು, ಅದು ರಿಟ್ರಾಕ್ಟ್ ಮಾಡ್ಕೊಂಡ್ರು ಅವರು. ಅಂದ್ರೆ ಅವ್ರ ಆಲೋಚನೆ ಹೇಗಿದೆ ಅಂದ್ಬಿಟ್ಟು ಅವತ್ತೇ ಗೊತ್ತಾಗ್ತದೆ, ಗೊತ್ತಾಯ್ತು ನಮ್ಗೆ. ಆಮೇಲೆ ನೀವೇ ಹೇಳಿ, ಅವರು ನಿನ್ನೆ ನಾನು ಪದನೇ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಬಂತಲ್ಲ ಹೊರಗಡೆ, ಅದಕ್ಕೇನಂತಾರೆ? ಆಮೇಲೆ ಯಾವುದೇ ನೀವು ಸ್ವಲ್ಪ ದಯವಿಟ್ಟು ಮಾನವೀಯ ದೃಷ್ಟಿಯಿಂದನೂ ನೋಡಿ ತಾವು, ಯಾರಾದರೂ ಹೆಣ್ಮಗಳು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರೂ ಕೂಡ ನನ್ನ ಮೇಲೆ ಇಂಥ ಪದಗಳ ಪ್ರಯೋಗ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರ? ನೀವು ನಿನ್ನೆ ನಿಮ್ಮ ಮಾಧ್ಯಮದಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಅವ್ರು ಕೇಳ್ತಾರೆ, ನಿಮ್ಗೆ ತಂಗಿ ಇಲ್ವೇನಪ್ಪ, ನಿನಗೆ ತಾಯಿ ಇಲ್ವಾ, ಹೆಂಡತಿ ಇಲ್ವಾ, ಹಂಗೆ ಹಂಗೆ ಯಾರನ್ನ ಮಾತಾಡ್ತಾರ? ನೊಂದವರೇ ಮಾತಾಡ್ಬೇಕಲ್ಲ. ಆಮೇಲೆ ಹತ್ತಾರು ಜನ ಸಾಕ್ಷಿ ಇದ್ದಾರೆ, ಜೆ ಡಿ ಎಸ್ನಲ್ಲೂ ಇದ್ದಾರೆ, ಬಿ ಜೆ ಪಿನಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ. ಆದ್ರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬರಬೇಕು.
ಈಗ ನೋಡಿ ಅದ್ರ
ಅಲ್ಲ,
ಹ್ಮ್
ಬಗ್ಗೆ ಕೇಳಿ.
ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರಿಗೆ ಎಫ್ ಎಸ್ ಎಲ್ ರಿಪೋರ್ಟ್ ಕಾಯ್ದ್ರು, ಬಟ್ ಇವ್ರಿಗೆ ಅರೆಸ್ಟ್ ಮಾಡಿದ್ರು.
ಒಂದೇ
ಅಟ್ಲೀಸ್ಟ್ ಇದು ನಾವು ಅಂದಿದ್ರು ಇಲ್ಲೋ ಕ್ರಾಸ್ ವೆರಿಫೈ ಮಾಡ್ಬೇಕಾಗಿತ್ತು ಅನ್ನೋದು ಆರ್ ಅಶೋಕ್ ಅವ್ರ ಆರೋಪ.
ಯಾವುದಕ್ಕೆ ಈಗ ಸರ್ ಇವ್ರು ಯಾರು? ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು? ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದ್ದಾರಾ? Is ex minister, is current M L C, it is happened on the floor of the house
And is speaking about a minister lady.
and is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ.
ಅಲ್ಲ, ಅಂದಿಲ್ಲ, ಎಫ್ ಎಸ್ ಎಲ್ ವರದಿ ಬರೋ ಅಲ್ಲ ಸರ್, ಏನಂದ್ರೆ Pakistan ಅಂದ್ರೆ ನಾಸಿರ್ ಸಾಬ್ ಅಂದ್ರೆ ಪಾಕಿಸ್ತಾನ ಅನ್ನೋದು ಇದಾಗುತ್ತಾ, ಪ್ರಾಸ್ಟಿಟ್ಯೂಟ್ ಅನ್ನೋದು ಪ್ರಸ್ಟ್ಯೂಟ್ ಅನ್ನೋದು ಅರ್ಥ ಆಗಲ್ವಾ ಅಂತ.
ನೋಡಿ, F S F S L ನಾನು ಒಂದ್ ನಿಮಿಷ ರೇ, ಪಾಕಿಸ್ತ ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರ ಇವರು ದಿವಾಳಿ ಆಗಿದ್ದಾರೆ ಇವರು.
ನಾವು ನಾವು ಹಾಕೋಕೆ ಸರಿ ಇಲ್ಲ
ಇವ್ರು ನೋಡಿ, ಒಂದ್ ನಿಮಿಷ ಸರ್, ನೀವು
ಈಗ ಒಂದ್ ನಿಮಿಷ ರೀ, ಈಗ ಇಲ್ಲಿ ಕೇಳಿ ಒಂದ್ ನಿಮಿಷ ಒಂದ್
ಮಾಡಿರೋದನ್ನ ಒಳ್ಳೇದು ಅಂತ ಹೇಳ್ತಾ ಇಲ್ಲ, ಬಟ್
ಅಂದ್ರೆ ಬಿ ಒಂದ್ ನಿಮಿಷ ಸರ್, ಒಂದೇ ಮುಗಿಸ್ತೀನಿ.
ನಿಮಿಷ
ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತಾ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸ್ಕೋ ಮಾಡಿಲ್ಲ, ಈ ಸಿ ಟಿ ರವಿ ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ.
ಅಲ್ಲ,
ಹೌದಾ ಇಲ್ವಾ? ಇಲ್ಲ ಸರ್, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ
ಹೈಲೈಟ್ ಆಗೈತೆ ಇದು ಇದು
ಮರ್ಯಾದಾ ಪುರುಷೋತ್ತಮ್ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ಲ ಇವರು. ನಮಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತ್ ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಇವ ಮೊನ್ನೆ ಸದನದ ಸದನದಲ್ಲಿ ಸಿ ಟಿ ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಆಮೇಲೆ ಇನ್ನೊಂದೇನಂದ್ರೆ.
ಆಮೇಲೆ ಒಂದು ಒಂದು ನಿಮಿಷ, ಆಸ್ ಪರ್ ಲಾ ಕಂಪ್ಲೇಂಟ್ ಬಂದಾಗ ಏನಿದೆ ತಿಳ್ಕೊಳ್ಳಿ. ಆ ಪದ ಏನಿದೆ ಅಲ್ಲ, ಆ ವಾಚ್ಯ ಪದವನ್ನು.